ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
MUDA ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಿಎಂ ಸಿದ್ದರಾಮಯ್ಯ ಪತ್ನಿ ಪಾರ್ವತಿ ಅವರಿಗೆ ಹಾಗೆ ಭೈರತಿ ಸುರೇಶ್ಗೆ ರಿಲೀಫ್ ಸಿಕ್ಕಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಪಾರ್ವತಿ, ಭೈರತಿ ಸುರೇಶ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಜಾರಿ ನಿರ್ದೇಶನಾಲಯ ಅರ್ಜಿಯನ್ನ ವಜಾ ಮಾಡಿದೆ ಸುಪ್ರೀಂ ಕೋರ್ಟ್. ವಿಚಾರಣೆಗೆ ಹಾಜರಾಗುವಂತೆ ಕೋರಿ ಜಾರಿ ನಿರ್ದೇಶನಾಲಯ ಸಲ್ಲಿಸಿದ್ದಂತ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದೆ. ಹೈಕೋರ್ಟ್ನ ತೀರ್ಪನ್ನ ಸುಪ್ರೀಂನಲ್ಲಿ ಚಾಲೆಂಜ್ ಮಾಡಲಾಗಿತ್ತು. ಇದೀಗ ಸುಪ್ರೀಂನಲ್ಲಿ ಶ್ರೀಮತಿ ಪಾರ್ವತಿ ಅವರಿಗೆ ಜೊತೆಗೆ ಭೈರತಿ ಸುರೇಶ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ನಿಮಗೆ ನೆನಪಿರ್ಬೋದು, ನೀವು ಗಮನಿಸಿರ್ಬೋದು, ಮುಡಾ ನಿವೇಶನ ಹಂಚಿಕೆಯಲ್ಲಿ ಅಕ್ರಮ ನಡೆದಿರುವಂತಹ ಆರೋಪ ಕೇಳಿ ಬಂದಾಗ ಸಿಎಂ ಸ್ಥಾನದಲ್ಲಿದ್ದಂಥ ಸಿದ್ದರಾಮಯ್ಯ ಅವರ ಪತ್ನಿ ಜೊತೆಗೆ ಉಳಿದಂತವರ ಮೇಲೆ ಈ ಪ್ರಕರಣ ಸದ್ದು ಮಾಡಿದಾಗ ಏನೋ ಬದಲಾವಣೆಗಳಾಗ್ಬಿಡುತ್ತೆ, ಸಿಎಂ ಕುರ್ಚಿಗೂ ಕೂಡ ಕಂಟಕ ಅನ್ನೋ ರೀತಿಯಾಗಿ ಸುದ್ದಿಯಾಗಿತ್ತು. ಇದೀಗ ಮುಡಾ ಕೇಸ್ನಲ್ಲಿ ರಿಲೀಫ್ ಸಿಕ್ಕಿರೋದು ಸಿಎಂಗೆ ಮತ್ತಷ್ಟು ಆನೆ ಬಲ ಬಂದಂತಾಗಿದೆ. ಐದು ವರ್ಷ ನಾನೇ ಸಿಎಂ ಅಂತಿರೋ ಮಾತಿಗೆ ಮತ್ತಷ್ಟು ಶಕ್ತಿ ಸಿಕ್ಕಂತಾಗಿದೆ. ಸುಪ್ರೀಂ ಕೋರ್ಟ್ ತೀರ್ಪಿನಿಂದ ಸಿದ್ದರಾಮಯ್ಯಗೆ ರಿಲೀಫ್. ಸುಪ್ರೀಂ ಕೋರ್ಟ್ ತೀರ್ಪಿನ ಬಳಿಕ ಸಿದ್ದು ಟೀಮ್ ಆಕ್ಟಿವ್ ಆಗಿದೆ. ಇಡಿ ವಿರುದ್ಧ ಮುಗಿಬೀಳ್ತಾ ಇರುವಂತಹ ಸಿದ್ದರಾಮಯ್ಯ ಆಪ್ತರು ಹಾಗೆ ವಿಪಕ್ಷಗಳ ವಿರುದ್ಧ ಸಚಿವರು, ಶಾಸಕರಿಂದ ತೀವ್ರ ವಾಗ್ದಾಳಿ ನಡೆಸಲಾಗ್ತಾ ಇದೆ. ಇಡಿಗೆ ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿರೋದೇ ಮಹಾ ಅಸ್ತ್ರವಾಗಿದೆ. ಸಿಎಂ ಬದಲಾವಣೆ ಕೂಗೆತ್ತಿರುವಂತಹ ವಿರೋಧಿಗಳಿಗೂ ಕೂಡ ಇದು ಹಿನ್ನಡೆನಾ, ಹೀಗೂ ಒಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. MUDA Case ಬಳಿಕ ಸಿಎಂ ಸಿದ್ದರಾಮಯ್ಯ ಮಂಕಾಗಿದ್ರು. ಸಿಎಂ ಸಿದ್ದರಾಮಯ್ಯ ಮಾತ್ರ ಅಲ್ಲ, ಅವರ ಟೀಮ್ ಕೂಡ, ಅವರ ಆಪ್ತ ಬಣ ಕೂಡ, ಶಾಸಕರು, ಸಚಿವರುಗಳು. ಬಟ್ ಈಗ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಆಮೇಲೆ ವಾಗ್ದಾಳಿ ನಡೆಸ್ತಾ ಇದ್ದಂತ ವಿಪಕ್ಷಗಳಿಗೆ ತಿರುಗೇಟನ್ನ ಕೊಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ತೀವ್ರ ವಾಗ್ದಾಳಿಯನ್ನ ಕೂಡ ನಡೆಸೋದಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಹರೀಶ್ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಹರೀಶ್, ಒಂದು ಈ MUDA Case ಬ್ರೇಕ್ ಆದಾಗ ಇದು ವೈಯಕ್ತಿಕವಾಗಿ ಮಾತ್ರ ಅಲ್ಲ, ಸಿದ್ದರಾಮಯ್ಯನವರ ವೈಯಕ್ತಿಕ ಜೀವನ ಮಾತ್ರ ಅಲ್ಲ, ರಾಜಕೀಯವಾಗಿಯೂ ಕೂಡ ಬಹಳ ದೊಡ್ಡ ಬದಲಾವಣೆ ಆಗ್ಬಿಡುತ್ತೆ, ಕುರ್ಚಿಗೆ ಕಂಟಕ ಬಂದ್ಬಿಡುತ್ತೆ ಅನ್ನುವಷ್ಟರ ಮಟ್ಟಿಗೆ ಸುದ್ದಿಯಾಗಿತ್ತು. ಜೊತೆಗೆ ವಿಪಕ್ಷಗಳಿಗೆ ಟೀಕೆ ಮಾಡೋದಕ್ಕೆ ಒಂದು ದೊಡ್ಡ ಅಸ್ತ್ರ ಸಿಕ್ಕಾಗಿತ್ತು. ಬಟ್ ಇವತ್ತಿನ ತೀರ್ಪು ದೊಡ್ಡ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು. ಹರೀಶ್.
ಆ, ಹೌದು ಚೈತ್ರ, ಮುಖ್ಯವಾಗಿ ಸಿಎಂ ಸಿದ್ದರಾಮಯ್ಯ ಅವರ ವಿಚಾರವಾಗಿ ಇವತ್ತು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ ಆದೇಶ ಏನಿದೆ ಇದು ಬಹಳಷ್ಟು ಪ್ರಮುಖ ಆಗುತ್ತೆ. ಸಿದ್ದರಾಮಯ್ಯ ಅವರ ರಾಜಕೀಯ ಭವಿಷ್ಯದ ವಿಚಾರವಾಗಿಯೂ ಕೂಡ ಇವತ್ತಿನ ಸುಪ್ರೀಂ ಕೋರ್ಟ್ ತೀರ್ಪು ಬಹಳಷ್ಟು ಪ್ರಮುಖ ಆಗುತ್ತೆ. ಯಾಕಂತಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಕೊಡುವಂತಹ ತೀರ್ಪಿನಲ್ಲಿ ವ್ಯಕ್ತಪಡಿಸಿರುವಂತಹ ಅಭಿಪ್ರಾಯ ಏನಿದೆ ಇದು ಸಾಕಷ್ಟು ರೀತಿಯಾದಂತಹ ಮಹತ್ವವನ್ನು ಪಡೆದುಕೊಳ್ಳುತ್ತೆ. ಮುಖ್ಯವಾಗಿ ಇಡಿ ರಾಜಕೀಯವಾಗಿ ಯಾವ ರೀತಿಯಾಗಿ ಪ್ರತಿಪಕ್ಷಗಳನ್ನ ಹಣಿಲಿಕ್ಕೆ ಕೇಂದ್ರ ಸರ್ಕಾರ ಬಳಸ್ಕೊಳ್ತಾ ಇದೆ ಅನ್ನುವಂತಹದ್ದನ್ನ ಸುಪ್ರೀಂ ಕೋರ್ಟ್ ಗಮನಿಸಿರುವಂತಹದ್ದು. ಮತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿಯಾಗಿ ಇಡಿ ಈ ರೀತಿಯಾದಂತಹ ಪ್ರತಿಪಕ್ಷಗಳ ನಾಯಕರನ್ನ ಹಣಿಲಿಕ್ಕೆ ಯಾವ ರೀತಿಯಾಗಿ ಬಳಕೆಯನ್ನ ಆಗಿದೆ ಅನ್ನುವಂಥದ್ದನ್ನು ಕೂಡ ಇವತ್ತು ಸುಪ್ರೀಂ ಕೋರ್ಟ್ ಗಮನಿಸಿದೆ. ಮತ್ತೆ ಏನಾದರೂ ರಾಜಕೀಯ ಹೋರಾಟವನ್ನ ಮಾಡೋದಾಗಿದ್ರೆ ಅದು ಚುನಾವಣಾ ಕಣದಲ್ಲಿಯೇ ರಾಜಕೀಯ ಹೋರಾಟವನ್ನ ಮಾಡಬೇಕು, ಮತ್ತೆ ಇಡಿಯನ್ನ ಬಳಸ್ಕೊಳ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಈ ಸುಪ್ರೀಂ ಕೋರ್ಟ್ ಹೇಳಿರುವಂತಹದ್ದು. ಇದು ಈಗ ಸಿದ್ದರಾಮಯ್ಯ ಅವರಿಗೂ ಕೂಡ ಒಂದಷ್ಟು ಬಲ ತಂದಿದೆ ಈ ಒಂದು ತೀರ್ಪಿನಿಂದ. ಬಹುಮುಖ್ಯವಾಗಿ ಯಾವಾಗ ಮೂಡ ಒಂದು ಪ್ರಕರಣ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಚುಕ್ಕೆಯಾಗಿ ಪರಿಣಮಿಸಿತ್ತು ಅಂದ್ರೆ ಇಡೀ ರಾಜಕೀಯ ಜೀವನದಲ್ಲಿ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯಾದಂಥ ಇಷ್ಟು ದೊಡ್ಡ ಗಂಭೀರ ಆರೋಪವನ್ನು ಅವರು ಎದುರಿಸಿರ್ಲಿಲ್ಲ. ಇಂತಹ ಸಂದರ್ಭದಲ್ಲಿ ಈ ಒಂದು ಮೂಡಾದ ಹದಿನಾಲ್ಕು ಹದಿನಾಲ್ಕು ಸೈಟ್ಗಳ ಅಕ್ರಮವಾಗಿ ಪಡೆದಿದ್ದೇನೆ ಅನ್ನುವಂಥ ಆರೋಪವನ್ನು ಅವರು ಎದುರಿಸಿದ್ರು. ಅವರ ಕುಟುಂಬವನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಸಿಲುಕಿಸುವಂತ ಪ್ರಯತ್ನವನ್ನ ಮಾಡಲಾಗಿತ್ತು. ಸಿದ್ದರಾಮಯ್ಯ ಅವರು ಎಲ್ಲ ಒಂದ್ ಕಡೆ ಕುಗ್ಗಿ ಹೋಗಿದ್ರು. ಮತ್ತೆ ರಾಜಕೀಯವಾಗಿ ಕೂಡ ಅವರು ಸಾಕಷ್ಟು ಎದುರುಗಳನ್ನ ಅವರು ಎದುರಿಸಬೇಕಾಗಿ ಬಂತು, ಟೀಕೆಗಳನ್ನ ಎದುರಿಸಬೇಕಾಗಿ ಬಂತು. ಬಿಜೆಪಿ ಆಗಿರ್ಬೋದು ಹಾಗೂ ಜೆ ಡಿ ಎಸ್ ಆಗಿರ್ಬೋದು, ಎರಡೂ ಪಕ್ಷಗಳು ಕೂಡ ಸಿದ್ದರಾಮಯ್ಯ ಅವರನ್ನ ಹೇಗಾದ್ರೂ ಮಾಡಿ ಈ ಒಂದು ಪ್ರಕರಣದಲ್ಲಿ ಹಣಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂತಹ ಪ್ರಯತ್ನವನ್ನು ಕೂಡ ಮಾಡಿದ್ವು. ಮತ್ತೆ ಸಿದ್ದರಾಮಯ್ಯ ಅವರು ಆಗ್ನಿಂದಲೂ ಕೂಡ ಹೇಳ್ಕೊಂಡ್ ಬರ್ತಿದ್ರು, ಇದು ರಾಜಕೀಯ ದುರುದ್ದೇಶದಿಂದ ನನ್ನ ಮೇಲೆ ಈ ಒಂದು ಆರೋಪವನ್ನ ಮಾಡಲಾಗ್ತಿದೆ, ಮತ್ತೆ ಈ ಒಂದು ಪ್ರಕರಣದಲ್ಲಿ ಅಕ್ರಮ ಹಣ ವರ್ಗಾವಣೆಯೇ ಆಗಿಲ್ಲ, ಅಕ್ರಮ ಹಣ ವರ್ಗಾವಣೆಯ ವಾಸನೆ ಇಲ್ಲದಂತ ಈ ಒಂದು ಪ್ರಕರಣದಲ್ಲಿ ಇಡಿ ಎಂಟ್ರಿ ಆಗೋದಾದ್ರೂ ಹೇಗೆ ಅನ್ನುವಂಥದ್ದನ್ನ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ರು. ಬಹುಮುಖ್ಯವಾಗಿ ಸಾರ್ವಜನಿಕವಾಗಿ ಅಥವಾ ಎಲ್ಲೂ ಕೂಡ ಸಿಎಂ ಸುತ್ತಮುತ್ತ ಓಡಾಡದಂತಹ ಪಾರ್ವತಿ ಅವರನ್ನು, ಅವರ ಪತ್ನಿ ಪಾರ್ವತಿ ಅವರನ್ನು ಕೂಡ ಈ ಒಂದು ಪ್ರಕರಣದಲ್ಲಿ ಸಿಲುಕಿಸಿ ಅವರನ್ನು ಕೂಡ ಇಡಿ ನೋಟಿಸ್ ಕೊಡುವಂತಹ ಪ್ರಯತ್ನವನ್ನು ಕೂಡ ಮಾಡಲಾಯಿತು ಅನ್ನುವಂಥದ್ದನ್ನ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರು. ಜೊತೆಗೆ ಈ ಒಂದು ಪ್ರಕರಣದ ಮೂಲಕ ತನ್ನ ರಾಜಕೀಯ ಒಂದು ಒಂದು ರಾಜಕೀಯ ಒಂದು ಇದಕ್ಕೆ ಕಪ್ಪು ಮಸಿ ಬಳಿಬೇಕು, ಕಪ್ಪು ಮಸಿ ಬಳಿಬೇಕು ಅನ್ನುವಂಥದ್ದನ್ನ ಏನು ಪ್ರಯತ್ನವನ್ನ ಮಾಡಲಾಯಿತು. ಇದಕ್ಕೆ ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಅವರಿಗೆ ಇವತ್ತು ಸುಪ್ರೀಂ ಕೋರ್ಟ್ ಒಂದು ಉತ್ತರವನ್ನ ಕೊಟ್ಟಂಗಾಗಿರುವಂತಹದ್ದು. ಬಹು ಮುಖ್ಯವಾಗಿ ಸಿದ್ದರಾಮಯ್ಯ ಅವರಿಗೆ ಒಂದು ರಾಜಕೀಯವಾಗಿ ಆನೆ ಬಲ ಬಂದಂಗಾಗಿದೆ. ಈಗ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಚರ್ಚೆ ಆಗ್ತಿದೆ, ಸಿಎಂ ಬದಲಾವಣೆ ಆಗ್ಬೇಕು ಅನ್ನುವಂತಹ ಚರ್ಚೆ ನಡೀತಾ ಇದೆ. ಇದರ ಮಧ್ಯೆ ಇವತ್ತು ಸುಪ್ರೀಂ ಕೋರ್ಟ್ ಇನ್ನಷ್ಟು ಬಲ ತಂದಿರುವಂತಹದ್ದು ಸಿದ್ದರಾಮಯ್ಯ ಅವರಿಗೆ. ಬಹು ಮುಖ್ಯವಾಗಿ ಸಿದ್ದರಾಮಯ್ಯ ಅವರ ಬೆಂಬಲಿಗ ಸಚಿವರಾಗಿರ್ಬೋದು, ಅವರ ಬೆಂಬಲಿಗ ನಾಯಕರುಗಳಾಗಿರ್ಬೋದು, ಅವರಲ್ಲೂ ಒಂದಷ್ಟು ಮತ್ತೆ ಉತ್ಸಾಹ ಬಂದಿರುವಂತಹದ್ದು. ಇನ್ನು ಐದು ವರ್ಷ ಸಿಎಂ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವಂತಹ ಉತ್ಸಾಹ ಕೂಡ ಈ ಒಂದು ಸಿದ್ದರಾಮಯ್ಯ ಅವರ ಪಾಳಯದಲ್ಲಿ ಈಗ ಕಾಣಿಸ್ತಾ ಇರುವಂತಹದ್ದು. Chaitra.
Okay, thank you Harish ಮಾಹಿತಿಗಾಗಿ.
ಎಂ ಡಿ ಎಚ್ ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.